ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿನ ಕಣ್ಮಡಿ ಗ್ರಾಮದ ರೈತ ನಾಗೇಂದ್ರ ಮಾತನಾಡಿ, ಕುರಿಗಳು ಮೇಯಿಸಿಕೊಂಡು ಹೋಗುವ ಸಂದರ್ಭದಲ್ಲಿ ಅದು ವಿಷಕಾರಿ ಹುಲ್ಲನ್ನು ತಿಂದು ಆಕಸ್ಮಿಕವಾಗಿ ಮೂರು ಕುರಿ ಮತ್ತು ಒಂದು ಮೇಕೆ ಸಾವನ್ನಪ್ಪಿರುತ್ತವೆ. ನಂತರ ರೈತ ಮಿತ್ರ ಕುರಿ ಸಾಗಾಣಿಕೆ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರ ಸಂಘ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಮಾತನಾಡಿ, ನಮ್ಮ ಸಂಘದ ಸದಸ್ಯರಾದ ರೈತ ನಾಗೇಂದ್ರ ಕುರಿ ಮೇಯಿಸುವ ಸಂದರ್ಭದಲ್ಲಿ ವಿಷಕಾರಿ ಹುಲ್ಲನ್ನು ತಿಂದು ಆಕಸ್ಮಿಕವಾಗಿ ಮೂರು ಕುರಿ ಒಂದು ಮೇಕೆ ಅಕಾಲಿಕವಾಗಿ ಸಾವನ್ನಪ್ಪಿರುತ್ತವೆ. ಈ ಬಡ ರೈತನಿಗೆ ಸರ್ಕಾರದ ಮುಖಾಂತರ ಸೂಕ್ತವಾದಂಥ ಪರಿಹಾರ ಕೊಡಿಸಬೇಕೆಂದು ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಂತ ಪಶು ವೈದ್ಯಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿಯನ್ನು ಪಡೆದುಕೊಂಡು ಇದಕ್ಕೆ ಸೂಕ್ತವಾದ ಪರಿಹಾರ ಕೊಡಿಸುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರೈತರು ಹಾಗೂ ರೈತ ಮುಖಂಡರು ಉಪಸ್ಥಿತರಿದ್ದರು. ವರದಿ ಮಾರುತಿ, MS media.
ನಮ್ಮ ಒಂದು ಸಂಘದಲ್ಲಿ ಸದಸ್ಯರಾಗಿರ್ತಕ್ಕಂಥ ನಾಗೇಂದ್ರ ಅವರು ನಮ್ಮ ಸಂಘದ ಸದಸ್ಯರಾಗಿದ್ದಾರೆ. ಇವರು ಕುರಿಗಾಹಿಗಳು. ಇವರ ಒಂದು ಕುರಿಗಳು ಅಕಾಲಿಕವಾಗಿ ಮರಣ ಹೊಂದಿದ್ದಾವೆ. ಇವರು ಗಿರಿಜನ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರ್ತಾರೆ. ಇವರಿಗೆ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಈಗ ಅನುಗ್ರಹ ಯೋಜನೆ ಅಡಿ ಒಂದು ಕುರಿ ಮರಣ ಹೊಂದಿದರೆ 7,500 ಅಂತ ಒಂದು ಕೊಟ್ಟಿದ್ದಾರೆ. ಅವರು 7,500ವನ್ನು ಘೋಷಣೆ ಮಾಡಿದ್ದಾರೆ ಈಗ. ಆದ್ದರಿಂದ ಸರ್ಕಾರ ಅವರಿಗೆ ಅತಿ ಬೇಗನೆ ಈ ಒಂದು 7,500ವನ್ನು ಸಹಾಯಧನವನ್ನು ಅವರಿಗೆ ಒಂದು ನಷ್ಟ ಪರಿಹಾರವನ್ನು ಮಾಡಿಕೊಟ್ಟು ನಮ್ಮ ಕುರಿಗಾಹಿಗಳಂತ ನಾಗೇಂದ್ರಪ್ಪರವ್ರಿಗೆ ಒಂದು ಅನುಕೂಲ ಮಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಸಂಘದ ಪರವಾಗಿ ನಾನು ಈ ಸಮಯದಲ್ಲಿ ಒತ್ತಾಯ ಮಾಡಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಅವ್ರನ್ನ ಕೇಳ್ಕೊಳ್ತಾ ಇದ್ದೀನಿ.